ಈ ಹೋರಾಟ ಇಷ್ಟಕ್ಕೆ ಮುಗಿಯಲ್ಲ, ಮುಂದಿನ ದಿನಗಳಲ್ಲಿ ಅತ್ಯ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳುತ್ತಾ ಈ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕೊತ್ಪಲ್ಲಿ ರಸ್ತೆಯನ್ನು ಸರಿಪಡಿಸಲೇಬೇಕು, ಏಳನೇ ವಾರ್ಡಿನ ರಸ್ತೆ ಸರಿಪಡಿಸಲೇಬೇಕು, ಜನರಿಗೆ ಸುಗಮ ಸಂಚಾರ ಮಾಡಿಕೊಳ್ಳಬೇಕು, ಜನರಿಗೆ ಸಹಾಯ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ರಸ್ತೆ ಮಾಡಲು ನಿರ್ಲಕ್ಷ್ಯ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ರಸ್ತೆ ಮಾಡಲು ನಿರ್ಲಕ್ಷ್ಯ ತೋರಿದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ನಾವು ಪೈರನ್ನು ನಾಟ್ಬಿಟ್ಟು ವಿನೂತನ ಹೋರಾಟ ಮಾಡ್ತಾ ಇದೀವಿ. ಈ ರಸ್ತೆಯಲ್ಲಿ ಸುಮಾರು ಎರಡು ಶಾಲೆಗಳಿದೆ, ಮಸೀದಿ ಇದೆ, ಒಂದು ಗ್ರಾಮ ಇದೆ. ಈ ಈ ರಸ್ತೆಗೆ ಸಂಬಂಧಪಟ್ಟ ಹಲವಾರು ಸಾವಿರಾರು ಜನ ವಾಸ ಮಾಡ್ತಾ ಇದ್ದಾರೆ. ಆದ್ರೂ ಸಹ ಸಂಬಂಧಪಟ್ಟ ಇಲಾಖೆಯವರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಹತ್ತು ವರ್ಷಗಳಿಂದ ಈ ರಸ್ತೆ ಸರಿಪಡಿಸ್ಲಿಕ್ಕೆ ಹೋಗ್ತಾ ಇಲ್ಲ. ಯಾಕೆ ಸ್ವಾಮಿ ನೀವು ಈ ತರ ಮಾಡ್ತಾ ಇದ್ದೀರಾ? ಜನರಿಗೆ ಮೂಲಭೂತ ಸಮಸ್ಯೆಗಳನ್ನು ಪರಿಹಾರ ಮಾಡಕ್ಕೆ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಏನಕ್ರಿ ನಿಮ್ಗೆ ಅಧಿಕಾರ? ಅಧಿಕಾರ ಬಿಟ್ಟು ಹೋಗ್ರಿ ನೀವು, ಕೆಲಸ ಬಿಟ್ಟು ಬೇರೆಯವ್ರು ಬರ್ತಾರೆ. ಪುರಸಭೆ ಇಲಾಖೆಯವ್ರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇದೇ ರಸ್ತೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ದಿನನಿತ್ಯ ನೀರ್ಗೆ ಹೋಗ್ತಾರೆ, ಕುಡಿಯೋ ನೀರ್ಗೆ ಹೋಗ್ತಾರೆ, ಶಾಲೆ ಮಕ್ಕಳು ಬಿಡಕ್ ಹೋಗ್ತಾರೆ, ಉತ್ಪಲ್ಲಿ ಗ್ರಾಮಕ್ಕೆ ಹೋಗ್ತಾರೆ. ಎಲ್ಲ ಹೋದ್ರು ಸಹ ಈ ರಸ್ತೆ ಸರಿಪಡಿಸ್ಲಿಕ್ಕೆ ಹೋಗ್ತಾ ಇಲ್ಲ. ಅದಕ್ಕೆ ಅದಕ್ಕಾಗಿ ಇವತ್ತು ನಾವು ಸಾಂಕೇತಿಕ ಹೋರಾಟ. ಆ ನೀರನ್ನು ಚಿಕ್ಕ ಚಿಕ್ಕ ಮಕ್ಕಳು, ಶಾಲೆ ಮಕ್ಕಳು, ಜನರೆಲ್ಲ ಆ ನೀರಲ್ಲಿ ಸಂಚರಿಸೋದ್ರಿಂದ ಹಲವಾರು ರೋಗ ರುಜಿನಗಳು ಬರ್ತಾ ಇದೆ.
ಏಯ್, ಬಂದ್ಬಿಡ ಈತ.
ನೋಡಿ ಸ್ನೇಹಿತರೆ, ಯಾವ ರೀತಿ ನೋಡಿ ಎಷ್ಟು ಸಮಸ್ಯೆ ಆಗ್ತದೆ. ನೀರ್ ನೋಡಿ ಹೆಂಗಿದೆ, ಟೂ ವೀಲರ್ ಅರ್ಧ ವೀಲು ತುಂಬೋಗಿದೆ. ಹೆಂಗ್ ಓಡಾಡೋದು ಜನ, ಹೆಂಗ್ ಓಡಾಡ್ಬೇಕು? ಏನ್ ಮಾಡ್ತಾ ಇದ್ದಾರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ರಸ್ತೆ ಸರಿಪಡಿಸ್ಲಕ್ ಆಗ್ಲಿಲ್ಲ ಅಂದ್ರೆ ಏನಕ್ಕೆ ಅವ್ರಿಗೆ ಅಧಿಕಾರ? ಅಧಿಕಾರ ಬಿಟ್ಟು ಹೋಗ್ಲಿ. ಹತ್ತು ವರ್ಷ ಆಗಿದೆ ರಸ್ತೆ ಹಾಕಿ, ಇದುವರೆಗೂ ರಸ್ತೆ ಹಾಕಕ್ ಆಗ್ಲಿಲ್ಲ. ಯಾರ್ದು ಗಾಡಿ? ಆ ಗಾಡಿ ಆ ಗಾಡಿ ಯಾರ್ದು?
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.